ನಮಸ್ಕಾರ ಸ್ನೇಹಿತರೆ, UGC ಆಧುನಿಕ ಮಾರ್ಕೆಟಿಂಗ್ನ ಶಕ್ತಿಶಾಲಿ ಅಸ್ತ್ರ. ಜಾಹೀರಾತುಗಳ ಜಗತ್ತು ಬದಲಾಗುತ್ತಿದೆ. ಟಿವಿಯಲ್ಲಿ ಬರುವ ದೊಡ್ಡ ಸೆಲೆಬ್ರಿಟಿಗಳ ಮಾತಿಗಿಂತ ಪಕ್ಕದ ಮನೆಯವರು ಬಳಸುವ ಪ್ರಾಮಾಣಿಕ ರಿವ್ಯೂಗಳಿಗೆ ಇಂದು ಬೆಲೆ ಹೆಚ್ಚು. ಇದನ್ನೇ ನಾವು UGC ಎನ್ನುತ್ತೇವೆ. ಬನ್ನಿ, ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಯೋಣ. ಯುಜಿಸಿಯ ವಿವಿಧ ಪ್ರಕಾರಗಳು, ಟೈಪ್ಸ್ ಆಫ್ UGC. UGC ಎಂದರೆ ಕೇವಲ ವಿಡಿಯೋ ಮಾತ್ರವಲ್ಲ, ಇದು ಹಲವು ರೂಪಗಳಲ್ಲಿರುತ್ತದೆ. ವಿಡಿಯೋ ರಿವ್ಯೂಗಳು, ಅನ್ಬಾಕ್ಸಿಂಗ್ ವಿಡಿಯೋಗಳು ಮತ್ತು how to use tutorials. ಫೋಟೋಗಳು, ಗ್ರಾಹಕರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಳ್ಳುವ ಪ್ರಾಡಕ್ಟ್ ಫೋಟೋಗಳು. ಟೆಸ್ಟಿಮೋನಿಯಲ್ಸ್, ವೆಬ್ಸೈಟ್ಗಳಲ್ಲಿ ಗ್ರಾಹಕರು ಬರೆಯುವ ಲಿಖಿತ ಅಭಿಪ್ರಾಯಗಳು. ಪಾಡ್ಕಾಸ್ಟ್ ಚರ್ಚೆಗಳು, ಆಡಿಯೋ ಮೂಲಕ ಹಂಚಿಕೊಳ್ಳುವ ಅನುಭವಗಳು. ಬ್ರ್ಯಾಂಡ್ಗಳಿಗೆ ಇದರಿಂದ ಏನು ಲಾಭ? ಕಂಪನಿಗಳು ಯಾಕೆ UGC ಹಿಂದೆ ಬಿದ್ದಿವೆ? ಕಡಿಮೆ ಖರ್ಚು, ಕಾಸ್ಟ್ ಎಫೆಕ್ಟಿವ್. ದೊಡ್ಡ ಸ್ಟುಡಿಯೋ, ಲೈಟಿಂಗ್ ಅಥವಾ ಸೆಲೆಬ್ರಿಟಿಗಳ ಅವಶ್ಯಕತೆ ಇರುವುದಿಲ್ಲ. ಹೆಚ್ಚಿನ ಪರಿವರ್ತನೆ, ಹೈಯರ್ ಕನ್ವರ್ಷನ್. ಜನರು ಅಸಲಿ ರಿವ್ಯೂ ನೋಡಿದಾಗ ಆ ವಸ್ತುವನ್ನು ಖರೀದಿಸುವ ಸಾಧ್ಯತೆ 80% ಹೆಚ್ಚಿರುತ್ತದೆ. ಸಮುದಾಯ ನಿರ್ಮಾಣ, ಕಮ್ಯುನಿಟಿ ಬಿಲ್ಡಿಂಗ್. ಇದು ಬ್ರ್ಯಾಂಡ್ ಮತ್ತು ಗ್ರಾಹಕರ ನಡುವೆ ಒಂದು ಆತ್ಮೀಯ ಸಂಬಂಧವನ್ನು ಬೆಳೆಸುತ್ತದೆ. UGC creator ಆಗುವುದು ಹೇಗೆ? ನೀವು ಕೂಡ ಒಬ್ಬ UGC creator ಆಗಬೇಕೆಂದ್ರೆ ಈ ಮೂರು ಹಂತಗಳನ್ನು ಅನುಸರಿಸಿ. ನಿಮ್ಮ ಇಷ್ಟದ ವಿಷಯ ಆರಿಸಿ, ನೀಶ್. ಫ್ಯಾಷನ್, ಟೆಕ್ ಅಥವಾ ಫುಡ್, ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಆರಿಸಿ. ಪೋರ್ಟ್ಫೋಲಿಯೋ ಸಿದ್ಧಪಡಿಸಿ. ನೀವು ಈಗಾಗಲೇ ಬಳಸ್ತಿರುವ ವಸ್ತುಗಳ ಬಗ್ಗೆ ಸಣ್ಣ ವಿಡಿಯೋ ಮಾಡಿ ಪ್ರದರ್ಶಿಸಿ. ಬ್ರ್ಯಾಂಡ್ಗಳ ಜೊತೆ ಸಂಪರ್ಕಿಸಿ. ನಿಮ್ಮ ಕಂಟೆಂಟ್ ಅನ್ನು ಬ್ರ್ಯಾಂಡ್ಗಳಿಗೆ ತೋರಿಸಿ, ಅವರ ಜೊತೆ ಕೆಲಸ ಮಾಡಲು ಆಫರ್ ನೀಡಿ. ಭವಿಷ್ಯದ ದೃಷ್ಟಿಕೋನ. ಮುಂದಿನ ದಿನಗಳಲ್ಲಿ ಮಾರ್ಕೆಟಿಂಗ್ ಎಂದರೆ ಬರೀ ಮಾರಾಟ ಮಾಡುವುದಲ್ಲ, ನಂಬಿಕೆಯನ್ನು ಗಳಿಸುವುದು. ಅದಕ್ಕೆ UGC ಅತ್ಯುತ್ತಮ ದಾರಿ. ನೀವು ಕ್ರಿಯೇಟರ್ ಆಗಿರಲಿ ಅಥವಾ ಬಿಸ್ನೆಸ್ ಓನರ್ ಆಗಿರಲಿ, ಯುಜಿಸಿಯನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.